ಹುಡುಗಾರಿಕೆ.
ನೀ ಚಲೋ ಬಾಯ್.
ಎಲ್ಲಿ ಹೋದ್ಲಿಕ್ಕೆ?
ಎಲ್ಲಿ ಕಳ್ಕೊಂಡ್ ಬಂದಿರಿ ಇವನ್ನೆಲ್ಲ?
ನಮ್ಮ ಅಕ್ಕಿ ಸಣ್ಣ ಅಕ್ಕಿ.
ಸಿಕ್ಕವನಿ ಎಲ್ಲಾರು ಗುಡ್ದಾಗದು.
ಸಿಕ್ಕ ಅಲ್ಲಿ ನೋಡ, ಇಟ್ನ್ಯಾಳ ಕಡೆ ಸಿಕ್ಕಾವತ್ತ.
ಹೌದಲ್ಲ?
ಹೌದ್.
ಅದಕ್ಕ ಪರಶುವನ್ನ ಯಾಕಂತ ಕೇಳಿದ್ರ, ಜಗತ್ತಿನೊಳಗಿರ್ತಕ್ಕಂತ ನೋಡು, ಮನುಷ್ಯರು ಅಂತ ಹೇಳಿ ಮನುಷ್ಯರಿಗೆ ಮನುಷ್ಯರು ಅಂತ ಹೆಸರು ಬರ್ಬೇಕಾರ ಮಾನವರಿಗೆ.
ಏನಪ್ಪ? ಹಾ. ಹೌದ್. ಹೌದು.
ಹೌದಲ್ಲ?
ಹಾ.
ಮೊಟ್ಟ ಮೊದಲ ಬ್ರಹ್ಮ ದೇವರ ಸೃಷ್ಟಿ ಮಾಡಕ ನಿಂತ, ವಿಷ್ಣು ದೇವರ ಎಲ್ಲವನ್ನ ಕಾಯಕ ನಿಂತ, ರುದ್ರ ದೇವ ಎಲ್ಲ ಲಯ ಮಾಡಕ ನಿಂತ.
ಹೌದು. ಜೋಡ್ಸ.
33 ಕೋಟಿ ದೇವಾನು ದೇವತೆಗಳು ಎಲ್ಲರಿಗೂ ಒಡೆಯ ಅವನೇ ನಮ್ಮಪ್ಪ ಪರಮಾತ್ಮ.
ಹೌದ್.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ಅವನೇ ನಮ್ಮಪ್ಪ ಪರಮಾತ್ಮ.
ಹೌದು, ನಾನು ಹುಲಿಯ.
ಅವನೇ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳನ್ನು ಹುಟ್ಟಿಸಿಬಿಟ್ಟ.
ಹಾ.
ಬ್ರಹ್ಮ ಹುಟ್ಟಿಸು ಕಾರ್ಯ ಕೊಟ್ಟ, ವಿಷ್ಣು ಕಾಯು ಕಾರ್ಯ ಕೊಟ್ಟ, ರುದ್ರ ದೇವಗ ಸಂಹಾರ ಮಾಡುವಂತ ಕೆಲಸ ಕೊಟ್ಟ.
ಹೌದ್. ಹೌದು, ಹೌದ್ರಿಪ್ಪ.
ಬ್ರಹ್ಮ ದೇವರ ಸೃಷ್ಟಿ ಮಾಡ್ತಿರ್ಬೇಕಾದ್ರ ಮೊಟ್ಟ ಮೊದಲ ಯಾರಪ್ಪ ಅಂತ ಕೇಳಿದ್ರ ಮನು ಅನ್ನತಕ್ಕಂತ ವ್ಯಕ್ತಿನ ತಾವು ಸೃಷ್ಟಿಸಿಬಿಟ್ಟನ ಬ್ರಹ್ಮದೇವ.
ಹಾ ಹಾ. ಯಾರೋ ಮನು.
ಮನು.
ಹಾ.
ಅದೇ ಮನುವಿನಿಂದ ಮಾನವ ಕುಲ ಹುಟ್ಟದ.
ಹೌದ್.
ಈಗ ಸದ್ಯಕ್ಕ ಮಾನವರಿಗೆ ಮನುಷ್ಯರು ಅನ್ಬೇಕಾದ್ರ ಮೊದಲು ಹುಟ್ಟದ ಮನು ಅನ್ನತಕ್ಕಂತ ವ್ಯಕ್ತಿ.
ಕಟ್ಟಿಯ.
ಆ ಮನುವಿನಿಂದ ಮಾನವ ಕುಲ ಹುಟ್ಟೈತಿ.
ಹೆಂಗ ಒಂದರ ಹೇಳ, ಏನ್ ಮಾಡ್ತದಿ?
ಹೌದಲ್ಲ? ಆ ಮನು ಅನ್ನತಕ್ಕಂತ ಒಬ್ಬ ಶತಾರೂಪಿ ಅಂತಕ್ಕಂಥ ಒಬ್ಬ ಹೆಣ್ಮಗಳ ಸೃಷ್ಟಿ ಮಾಡಿ ಜಗತ್ತಿನಾಗ ಈಗ ಸದ್ಯಕ್ಕೆ ಎಷ್ಟೋ ಮಂದಿ ಗಂಡ ಹೆಂಡತಿ ಅದಾರ.
ಹಾ. ಹೌದ್.
ಹೌದಲ್ಲ?
ಭೂಮಿ ತಲೆ ಮೇಲ್ದಾರಪ್ಪ.
ಎಷ್ಟೋ ಮಂದಿ ಗಂಡ ಹೆಂಡತಿ ಅದಾರ.
ಹಾ.
ಈಗ ಸದ್ಯಕ್ಕೆ ಸುಲ್ತಾನ್ಪುರದಿಂದ ನಾ ಬಂದನ ಗಂಡಾಗಿ, ಚುಂಚನೂರಿಂದ ನೀ ಹೆಂಡತಿಯಾಗಿ ಬಂದಿ.
ಹಾ. ಬಂದಾಳ.
ನಾವಿಬ್ರು ಮೊಟ್ಟ ಮೊದಲ ಗಂಡ ಹೆಂಡತಿ ಅಲ್ಲ.
ಹಾ.
ಶಿವ ಪಾರ್ವತಿ ಮೊದಲು ಮೊಟ್ಟ ಮೊದಲ ಗಂಡ ಹೆಂಡತಿ ಅಲ್ಲ.
ಹೌದು
ಪ್ರಪ್ರಥಮಕ್ಕ ಜಗತ್ತಿನೊಳಗ ಮೊಟ್ಟ ಮೊದಲ ಗಂಡ ಹೆಂಡತಿ ಯಾರಂತ ಕೇಳ್ರೆ ಮನು ಅನ್ನತಕ್ಕಂತ ವ್ಯಕ್ತಿ, ಶತಾರೂಪಿ ಅಂತಕ್ಕಂತ ಹೆಂಡತಿ, ಮನು ಅಂತಕ್ಕಂತ ಗಂಡ.
ಯಾರಿಪ್ಪ? ಹೌದ್.
ಮನು ಶತಾರೂಪಿ
ಹಾ. ಮನು ಶತಾರೂಪಿ.
ಪ್ರಪಂಚದ ಮೊಟ್ಟ ಮೊದಲ ಗಂಡ ಹೆಂಡತಿ ಇವರು ಶತಾರೂಪಿ.
ಮನು ಶತಾರೂಪಿ. ಆಕಿಗೆ ಅಂತ ಹೇಳ್ರಿ ಪುನಃ ಓದಿರಿ, ಆಕಿ ಮೆಮರಿ ಟಚ್ ಆಗಲಿ.
ಹಾಗೇನ್ ಹೇಳ್ತಿ? ಅವ್ರ ಪುರಾಣ ಓದ್ಕೊಂಡಾರ ಅಲ್ಲ, ಪರ್ಯಾಣ ಓದ್ಕೊಂಡಾರ ಅವರು.
ಸುದ್ದ ಮಾಡ್ತಾಳ ಮತ್ ಹಂಗ ಒಂದು ಮತ್ತೊಂದು ಭವಿಷ್ಯ ಪುರಾಣ ಸಿಗ್ತತ್ ಹಿಂಗ್ ತೆಗಿತಾಳೆ ಚಸ್ಮಾ ಹಾಕೊಂಡು.
ಹೌದಲ್ಲ?
ಈ ಚಸ್ಮಾ ನೋಡ್ರಿ.
ಯಾಕದ ಇರ್ಲಿ ಪರಶುವನ ಯಾಕದ ಕೇಳಿ ಇನ್ನೊಂದು ಮಾತು ಹೇಳಿದ್ರ ಅವರು.
ಹಾ. ಏನಪ್ಪ? ಏನಂತ?
ನಾ ಏನ್ ಹೇಳಿ, ಬೀರಪ್ಪನ್ನ ಅವರ ಮನಿ ಕಟ್ಟ್ಯಾರ.
ಹಾ.
ಮನಿ ಕಟ್ಟಬೇಕಾದ್ರೆ ಗಚ್ಚ ಆಯ ತೆಗೆದಾರು, ಪಾಯ ಹಾಕ್ಯಾರು,
ಹೌದ್. ಆಯಾ ತೆಗೆದು ಪಾಯ ಬಡವಪ್ಪ.
ಮ್ಯಾಲ ಮಜಲಿನ ಮ್ಯಾಲ ಮಜಲ್ ಮಜಲ್ ಮನಿ ಕಟ್ಟ್ಯಾರು.
ಗಚ್ಚಿ ಗಟ್ಟ್ಯಾರ.
ಕೆಳಗಿನ ಆಯ ಪಾಯ ಗಚ್ಚದ್ರ ಮ್ಯಾಲ
ಅಂತಸ್ತು ಮನಿ ನಿಲ್ತೈತಪ್ಪ.
ನಿಲ್ತತಿ, ಕೆಳಗಿನ ಕೈ ಗಚ್ಚಿಲ್ಲ ಅಂದ್ರ
ಹಾ. ಬುಡ ಬುಡ ಹೇಳ್ಬಿಟ್ಟ.
ತಳ ಹೊಳ್ಕೊಂಡ್ ತಳಗ್ ಬೀಳ್ತೈತಿ ಹೇಳಿದ್ವು ನಾವು.
ಬೀಳ್ತತಿ. ಹಾ.
ಅದಕ್ಕೆ ನಮ್ಮ ಕಾಮಣ ಕಾಕಾರ ಒಂದು ಮಾತು ಹೇಳಿದ್ರು.
ಏನ್ ಹೇಳಕ್ಕೆ ಸಾವಕ್ಕ?
ಸಾವಕನವ್ರ ಅವ್ರನ್ನ ಮಾತ್ ಇವ್ರು ಮುಂದಿನವ್ರ
ಆಕಿ ಸಾವಕ್ಕ. ಹಾ. ಈಕಿ ಎಲ್ಲಕ್ಕ.
ಹೌದಿಲ್ಲ?
ಹೌದು.
ಯಾಕೆ ಕೇಳು, ಮನಿ ಕಟ್ಟಬೇಕಾದ್ರೆ ಮೊದಲ ಗಜ್ಜ ಆಯ ತೆಗೆದು ಪಾಯಿ ಹಾಕ್ಬೇಕಂತ ಕಲಕ್ ಒಂದ್ ಮಾತು ಹೇಳಿದ್ರು.
ಹಾ. ಏನ್ ಹೇಳ್ರಿಪ್ಪ?
ಶ್ರೀರಾಮಚಂದ್ರ 14 ವರ್ಷ ವನವಾಸಕ್ಕೆ ಹೋದ.
ಹಾ. ಹೌದು.
14 ವರ್ಷ ವನವಾಸಕ್ಕೆ ಹೋದ.
ಹಾ ಹಾ.
ವನವಾಸಕ್ಕೆ ಹೋಗ್ಬೇಕಾರ ಒಂದು ಚಪ್ಪರವನ್ನು ಕಟ್ಕೊಂಡ.
ಹೌದು. ಹೌದು.
ಅದ್ರಾಗ ತಮ್ಮ ಇರ್ತಕ್ಕಂಥ ಲಕ್ಷ್ಮಣ, ಹೆಂಡತಿ ಇರ್ತಕ್ಕಂಥ ಸೀತಾದೇವಿ 14 ವರ್ಷ ಕಳೆದ್ರು.
ಹೌದು. ಹೊಡಿಯೋ.
ಅಲ್ಲಿ ಯಾವ ಆಯ ತೆಗೆದಿದ್ರು ಏನ ಪಾಯ ಹಾಕಿದ್ರು ಅಂತ ಕೇಳ್ತಾರ ಕಾಮನ್ ಕಾಕ.
ನೋಡ್ ಕೈಲಿ ಇಕ್ಕಿದೆ ಐತಿ.
ಕಾಕ
ಹುಡಿಯದ್ ಲಕ್ಕವನತ್ತ ತಲಿ ಮಾಡ್ಕೊಂಡ.
ಕಾಕಾಗೊಂದು ಮಾತು ಹೇಳೋದೈತಿ ಪರಸೋಣ.
ಏನಪ್ಪ ಕಾಕ ಅನ್ನೋಂಗಿಲ್ಲ ಅಕ್ಕಿಗೆ.
ಹಾ ಸಾವಕ
ಲಕ್ಕ ಹುಡಿಯದ್ ಲಕ್ಕವನ್ರಿ ಅಕ್ಕಿಗೆ.
ಹೌದಲ್ಲ?
ಹಾ.
ಯಾಕೆ ಕೇಳು, ನೀ ಏನ್ರಿ ಅನ್ಕರೆ ನನಗ ಅವ್ರ ಕಾಕನ ನೀ.
ಕೇಳ್ರಿಪ್ಪ. ಕೇಳ ಸ್ವಾಮಿ.
ಹೌದಲ್ಲ?
ಹಾ.
ಯಾಕೆ ಕೇಳ ಪರಸೋಣ.
ಟೈಮಿಗೆ ಚಾ ತುಂಬ.
ನೋಡು, ಕ್ರತಾಯುಗದೊಳಗ ಪರಮಾತ್ಮ ಅವತಾರ ಮಾಡಿದ.
ಹೌದು. ಹೌದು.
ಅದೇ ಪರಮಾತ್ಮ ತ್ರೇತಾಯುಗದೊಳಗ ರಾಮಾಗಿ ಹುಟ್ಟಿ ಬಂದ.
ಹಾ ಹಾ.
ರಾಮಾಗಿ ಹುಟ್ಟಿ ಬಂದ ಜಗತ್ತಿನೊಳಗ ಲೋಕ ಕಲ್ಯಾಣವನ್ನ ಮಾಡಿದ.
ಹೌದಪ್ಪ.
ದ್ವಾಪರ ಯುಗದೊಳಗೆ ಕೃಷ್ಣಾಗಿ ಹುಟ್ಟಿ ಬಂದು ಎಷ್ಟೋ ಮಂದಿ ದೈತ್ರನ ಸಂಹಾರ ಮಾಡಿಬಿಟ್ಟ.
ಜಾಡ್ಸು.
ಹಿಂಗ ನಮ್ಮಪ್ಪ ಒಂದೊಂದು ಯುಗದೊಳಗ ಒಂದೊಂದು ಅವತಾರ ಮಾಡ್ಕೊತ ಬಂದ.
ಹೌದ್.
ಹೌದಲ್ಲ?
ಹಾ.
ತ್ರೇತಾಯುಗದೊಳಗ ರಾಮಾಗಿ ಹುಟ್ಟಿ ಬಂದಿದ್ದ.
ಹೌದ್.
ಹೌದಲ್ಲ?
ಹೌದು.
ತ್ರೇತಾಯುಗದೊಳಗ ರಾಮಾಗಿ ಹುಟ್ಟಿ ಬಂದಿದ್ದ.
ಹಾ.
ರಾಮ ರಾಜ್ಯವನ್ನ ಆಳುತ್ತಿದ್ದ.
ಹೌದು.
ಶ್ರೀರಾಮಚಂದ್ರ ಕೂಡ ಈ ರಾಜ್ಯವನ್ನ ಆಳ್ಯಾನ.
ಹೌದಪ್ಪ.
ಈ ರಾಜ್ಯ ಆಳುವಾಗ ಭೂಮಿ ಮ್ಯಾಲ ಒಂದು ರೋಗ ಇಲ್ಲ, ಒಂದು ರುಜಿನ ಇಲ್ಲ, ಮನೆಗೆ ಒಂದು ಬಾಗಿಲಿಲ್ಲ, ಬಾಗಿಲಿಗೊಂದು ಕೀಲು ಇದ್ದಿರಕ್ಕಿಲ್ಲ ಆಗಿನ ಟೈಮ್ದೊಳಗ.
ಹಾ. ಹೌದು. ಹೌದು ಹುಲಿಯ.
ಏನು
ಬಾಗಿಲಿಗೆ ಒಂದು ಕೀಲಿ ಇದ್ರಿಕ್ಕಿಲ್ಲ.
ಒಂದು ರೋಗ ಇಲ್ಲ, ಒಂದು ರುಜಿನ ಇಲ್ಲ, ಒಂದು ಸುಳ್ಳು ಇಲ್ಲ.
ಹಾ. ಹೌದ್. ಹೌದ್.
ಹೌದಲ್ಲ?
ಹಾ.
ಒಂದು ಏನಪ್ಪಾ ಅಂತ ದುಷ್ಟ ಶಕ್ತಿಗಳು ಇಲ್ಲ.
ಇದ್ರಿಕ್ಕಿಲ್ಲ.
ಈ ಭೂಮಿ ಮ್ಯಾಲ ಒಂದು ಮನೆಗೆ ಬಾಗಿಲಿಲ್ಲ, ಬಾಗಿಲಿಗೊಂದು ಕೀಲು ಇದ್ದಿರಕ್ಕಿಲ್ಲ.
ಹೌದ್.
ಈಗ
ಈಗ ಪ್ರತಿಯೊಂದು ಕೀಲಿ ಬೇಕ.
ಕೀಲಿ ಅಟ್ಟ ಅಲ್ಲ, ಸಿಸಿ ಕ್ಯಾಮ್ರಾ ಬಂದಾವ ಈಗ.
ಕ್ಯಾಮ್ರಾ ಕ್ಯಾಮ್ರಾ ಕುಡಿಸಿ ಬಿಟ್ಟಾರ ಓಚಿಯ.
ಹೌದಲ್ಲ?
ಹಾ.
ಕೀಲಿ ಅಟ್ಟ ಅಲ್ಲ, ಸಿಸಿ ಕ್ಯಾಮ್ರಾ ಬಂದ್ರ ಸಹಿತ ಮಂದಿ ತುಡುಗ್ ಮಾಡೋದು ಬಿಡವಾತಿ.
ಹೌದ್. ಬಿಡುವತ್ತ.
ಆಗಿನ ಟೈಮ್ದೊಳಗ ಹಂಗಿದ್ದಿರಕ್ಕಿಲ್ಲ.
ಈಗ ಲಾತಿ ತುಡು ಮಾಡಿ ಮಾಣಿ ಚಂಚಲಿ ಜಾತ್ರೆಯಾಗ. ಈಕೆ ಇಲ್ಲಿ ಬಂದಾಳ ನೋಡ, ಈಕಿ ಹಾಡಾಕ ಲೊಕ್ಕ ಲಾತಿ ಗುಣಿ ತಗೋ ಓಡಾತ ಹಿಡ್ಕೊಂಡ್ ಬಿಟ್ರಿ ಹಿಂಗ್ ಹಿಡಿದ್ ಜೊಟ್ಲ. ಹಂಗ್ಯಾಂಗ ನೋಡ ಕೇಳ್ಯಾರನತ್ತ ಚಿಯ್ಯ. ಅಲ್ಲಿ ಕ್ಯಾಮ್ರಾ ಐತಪ್ಪ, ಸುತ್ತ ಆತ್ ಹೋಗತ್ತ. ಹೇಳಕ್ ಹೋಗಪ್ಪ ಮಾವ. ಯಾ ಕ್ಯಾಮ್ರಾ ಬಂದು ಹೇಳಿನ ಹೇಳಪ್ಪ.
ಪರಶುವನ ನೀ ಲತ್ತಿ ಗುಡಿ ತುಡುಗ್ ಮಾಡ್ತಾರ ನಗುನ ಮಾತು ನೆನಪಿಗೆ ಬರ್ತ.
ಏನಪ್ಪ? ಏನಪ್ಪ ಹತ್ತಿ ಗುಂಡಿದ?
ಹಂಗಿಲ್ಲ.
ಏನಪ್ಪ?
18 ಪುರಾಣ ಒಳಗ ಚುಂಚನೂರ್ ಹುಡುಗಿ ಅಂತ ಹೋಗಿ ಹುಡುಗಿ ಇದ್ದಳಪ್ಪ.
ಹಾ. ಯಾರೋ ಈಕೆ ನಮ್ಮ ಸವಾಕನ ತಕ್ಕಿ.
ಬೀರಪ್ಪನ ಗುಡುಗುಡಿ ಅವ್ರ ಮನೆ ಶಾಂತಿ ನಡೆದಿತ್ತಲ್ಲ, ಹಿಂಗ ಒಂದ್ ಕಾರ್ಯಕ್ರಮ ನಡೆದಿತ್ತು.
ಹಾ. ನಿಮ್ಮ ಮನ್ಯಾಗ ಲತ್ತಿ ಗುಡಿ ತೆಗೆದಿಡ್ರಿ ಅವ. ಏಕ್ ಹೋಗುತ್ತ ಏನ್ ದಿಕ್ಕಿ ಹಾಕೋ ಹೋಗೇ ಬಿಡ್ತಾಳ ಮತ್ತ. ಲತ್ತಿ ಗುಣಿ ಅಂದ್ರೆ ಪಂಚ ಪ್ರಾಣಿಕಿಗೆ.
ಹಿಂಗನ ಯಾಕೆ ಕೇಳ, ಅದೇನ್ ಮಾಡ್ತಾರಲ್ಲ
ಹಾ. ಏನಪ್ಪ? ಲತ್ತಿ ಗುಣಿ ಹೋಳಿಗೆ ಮಾಡ್ತಾಳುವ. ಅವ್ನ ಮೊನ್ನೆ ಎದ್ಲ ಅಡಿಗೆ ಹೋದಾಗ
ಇರ್ಲಿ.
ಹೌದು.
ಯಾಕದ ಕೇಳು, ಎಂತ ಹುಡುಗಿದ್ರು ಏನ್ ಮಾಡಪ್ಪ ಅಂತಂದ್ರ ವೀರಪ್ಪನ ಗುಡಿಗಳ ಮಣಿ ಶಾಂತಿ ಐತೆ ನೋಡು.
ಹಾ. ಏನಪ್ಪ? ಹೌದ್.
ಹಿಂಗ ಒಂದು ಜಾತ್ರೆ ಇತ್ತು.
ಹಾ.
ಜಾತ್ರೆ ಇತ್ತು. ಎಂತ ಹಿರಿಯರು ಏನ್ ಮಾಡಿದ್ರು?
ಏನ್ ಮಾಡಿಪ್ಪ?
ಊರಾಗ ಡಂಗರ ಹೊಡಿಸಿದ್ರು.
ಏನಂತ?
ಏನಂತೇಳಿ, ಯಾವ ಹೆಣ್ಮಕ್ಳು ಹೊಟ್ಟೆ ಮನೆಯಾಗ ಒಲಿ ಹೊತ್ತಿಸ್ಬೇಡ್ರಿ,
ಏನಂತಪ್ಪ? ಹಾ ಹಾ, ಯಾರು ಹೆಣ್ಮಕ್ಳು ಮನ್ಯಾಗ ಒಟ್ಟ ಹೊಲಿ ಒತ್ತಿಸ್ಬೇಡ್ರಿ.
ಒಲಿ ಹೊತ್ತಿಸ್ಬೇಡ್ರಿ.
ಹಾ.
ಇಲ್ಲೇ ಜಾತ್ರೆ ಅದ, ಇಲ್ಲೇ ಎಲ್ಲಾರು ಏನಪ್ಪಾ ಅದ, ಇಲ್ಲೇ ಅಡಿಗೆ ಮಾಡುದದ, ಇಲ್ಲೇ ಎಲ್ಲಾರು ಊಟ ಮಾಡುದದ.
ಹೌ. ಹಾ. ಹೌದು.
ನೀವೆಲ್ಲಾರು ಬರಿಗೈಲೆ ದೇವ್ರ ಗುಡಿಗೆ ವಿಟ್ರಾಯ ಜನ ಗುಡಿಗೆ ಬರ್ಬೇಕು ಅಂತ ಹಿರಿಯರ್ ಡಂಗರ ಹೊಡಿಸಿದ್ರು.
ಹಾ. ಹೌದು.
ಅವಾಗ ಎಂತ ಹುಡುಗಿಯರಪ್ಪ ಸುಮಾರು ಇರ್ತಾರ ಇವ್ರು.
ಈಕೇನ್ ಮಾಡ್ಲಿಯಪ್ಪ? ಈಕಿ ಲತ್ತೆ ಕೂಡ ತಗೊಂಡ ಚಪಾತಿ ಮಾಡ್ತೀಯಪ್ಪ ಅಂತ.
ಕೇಳು, ಹೆಂಗಪ್ಪ ಅಂತಂದ್ರ ಬಂದ್ರು.
ಹಾ. ಹಾ.
ಆ ಜಾತ್ರೆಗೆ ಬಂದಾಗ ಹಿರಿಯರಾಗಿರ್ತಕ್ಕಂಥವ್ರು ಹೆಣ್ಮಕ್ಳ ಕೈಯಾಗ ಬದನೆಕಾಯಿ ಹೆಚ್ಚಾಕ್ ಕೊಟ್ರು.
ಹೌ. ಹಾ. ಬದ್ನಿಕಾಯಿ ಹರ್ಚ ಕಿವಿಗೆ ಕೊಟ್ರನಪ್ಪ ಕಿವಿಗೆ.
ಬದನೆಕಾಯಿ ಹೆಚ್ಚಾಕ್ ಕೊಟ್ರು.
ಹಾ.
ಒಳ್ಳೆ ಚಪಾತಿ ಮಾಡ್ರಿ ಅಂತ ಹೇಳಿ ಹಿಟ್ಟು ಕೊಟ್ಬಿಟ್ರು.
ಮತ್ ಲತ್ತಿ ಗುಂಡು ಕೊತ್ತಿರ್ಬೇಕಲ್ಲ. ಹಾ. ಹೌದ್ ಹೌದು, ಹೊಡಿಯಪ್ಪ.
ಚಪಾತಿ ಆಗ ಲತ್ತಿ ಕುಣಿಬೇಕಲ್ಲವ, ಹೌದಲ್ಲ?
ಬೇಕನೇ ಅಪ್ಪ. ಹಾ.
ಯಾಕಂದ್ರ ಪುರಾಣ ಒಳಗ ಬರೆದಿಟ್ಟಾರ ಹೆಂಗ, ಒಂದ್ ಬದನೆಕಾಯಿ ಹುಡುಗಿ ಹಂಚುತ್ತಿದ್ದಳ, ಹಿರಿಯಾರ ಇಟ್ಟಿರ್ತಕ್ಕಂಥ ಬೋಗಾನಿ ಒಳಗ ಹೋಗಿತ್ತಿದ್ದಳ.
ಹೌ. ಏನಂತ? ಹಾ. ಹೌ.
ಒಂದ್ ಬದನೆಕಾಯಿ ತಗೊಂಡ್ ಉಡಿಯಾಗ ಹಾಕೋತಿದ್ದಳ,
ಏನ್ ಮಾಡ್ತು? ನಾ ಏನ್ ಹೇಳಿ? ನಾ ಸುಳ್ಳು ಹೇಳ್ತೀನಪ್ಪ. ಈಕಿ ಅದಕ್ಕೆ ಇಂತಕ್ಕೆ ಉಳ್ಳಗಡಿಕೆದ ಅಂತ ಹೇಳಿ ನಿಮಗೆಲ್ಲ ಜುಣ್ಣ ತೆಗೆದಿಟ್ಕೊಡ್ ಬಿಡ ಬಿಡ.
ಹೌದಿಲ್ಲ?
ಹಿಡ್ಕೊಲಿಕ್ಕೆ ಎಲ್ಲ ನೋಡ್ರಿ ನಿಮ್ ಬತ್ತಿಕಾಯಿ.
ಕೇಳಿಲಿ, ಯಾಕಂದ್ರ ಆಗಿನ ಕಾಲದೊಳಗ ನಿಮ್ಮ ಹೆಣ್ಮಕ್ಳು ತುಡುಗು ಮಾಡ್ಕೊತ ಬಂದಾರ.
ಹಾ. ಹೌದು.
ಅದಕ್ಕೆ ಈಗ ಸದ್ಯಕ್ಕೂ ಅದೇ ತುಡುಗು ನಡ್ಲಾತದ ಭೂಮಿ ಮೇಲ, ಈಗೂ ನಡಿಯಾತೈತಿ.
ಈಕಿದು ಹೇಳಕ ಬರುದಿಲ್ಲ. ಹಾ.
ಯಾಕಂದ್ರೆ ಹಿಂದ್ ಏನೇನ್ ಮಾಡ್ಯಾರ ನೋಡ, ಈಗ ಸದ್ಯಕ್ಕೆ ಅದು ನಡಿಯಾತದ, ನಡ್ದ ಬಿಟ್ಟತಿ.
ಹಾ. ನಡ್ದ ಬಿಟ್ಟೈತಿ. ಹಾ.
ಎಲ್ಲಿ ಯಾಕಂದ್ರೆ ಕೇಳಿ ಅನ್ನೋನ ಮಾತು ಕೇಳಿದ್ರು.
ಏನ್ ಏನಂತ?
ಶ್ರೀರಾಮಚಂದ್ರ 14 ವರ್ಷ ವನವಾಸಕ್ಕೆ ಹೋದ ಅಂತ ಹೇಳಿದ್ರು.
ಹಾ ಹಾ.
ನೀವು ಹೆಂಗಾರೆ ಮಾತು ಮಾತಾಡಕ್ ನಿಮಗ ಅರಿವು ಆಗ್ಲಿಲ್ಲ ತನ್ನ.
ಆಕಿ ಹಂಗೆ ಅಪ್ಪ.
ಯಾಕಂದ್ರ 14 ವರ್ಷ ಶ್ರೀರಾಮಚಂದ್ರ ಅಟ್ಟೆಲ್ಲ ಕಷ್ಟ ಅನುಭವಿಸ್ಬೇಕಾದ್ರ ಕಾರಣ ಯಾರಾದ್ರು?
ಹಾ. ಹೌ. ಯಾರಿಪ್ಪ?
ನಮ್ಮಪ್ಪ ವನವಾಸಕ್ಕೆ ಹೋಗಿ ಬರ್ಬೇಕಾದ್ರ ನಿಮ್ಮ ಅವನೇ ಕಾರಣದ.
ಹೌದು. ಜಾಡ್ಸ.
ಯಾರ್ ಕಳಿಸಿದ್ರು?
ಯಾರಿಪ್ಪ?
ದಶರಥ ಮಹಾರಾಜನ ಹೆಂಡತಿ ಕೈಕಾದೇವಿ ತನ್ನ ಮಗ ಆಗಿರ್ತಕ್ಕಂತ ಭರತನ ಪಟ್ಟಾಭಿಷೇಕ ಮಾಡೋ ಸಂಬಂಧ ತನ್ನ ನಿಗ್ಯಾನಿ ಮಗನ ಶ್ರೀರಾಮಚಂದ್ರನ ವನವಾಸ ಕಳಿಸಿದ್ರು.
ಕೈಕಾದೇವಿ. ಹೌದ್. ಹೌದು.
ಯಾಕ ತಾಯಿ ಹೆಚ್ಚು ತಾಯಿ ಹೆಚ್ಚತ್ತೀರಿ ನೀವು?
ಹಾ.
ತಾಯಿ ಹೆಚ್ಚಾದ್ರೆ ಯಾಕ ಭಾವನೆ ಬದಲಾತ ನಿಮ್ಮದ?
ನಿಮ್ಮದು ಹಿಂಗ್ಯಾಕಾತು ಲತ್ತೆಗುಣಿ ಮೇಡಮ್ರ?
ಬ್ಯಾರೆದವರಿಗೆ ಹುಟ್ಟಿರ್ತಕ್ಕಂತ ಮಕ್ಕಳು ನಿನ್ನ ಮಕ್ಕಳಂತ ತಿಳ್ಕೊಲಿಲ್ಲ, ಹೌದಲ್ಲ?
ಹೌದು. ಹಾ.
ಯಾಕಂದ್ರ ತನ್ನ ಹೊಟ್ಟೆ ಹುಟ್ಟಿರ್ತಕ್ಕಂತ ಭರತನ ಪಟ್ಟಾಭಿಷೇಕ ಮಾಡೋ ಸಂಬಂಧ ಏನ್ ಮಾಡಿದಿ?
ಹಾ ಹಾ.
ಏನಪ್ಪ, ಶ್ರೀರಾಮಚಂದ್ರನ ಎಲ್ಲಿ ಕಳಿಸ್ಕೊಟ್ಟಿ? ವನವಾಸ ಕಳಿಸ್ಕೊಟ್ಟಿ.
ಹಿಂಗ್ಯಾಕ ಮಾಡಿದಿಲ್ಲ ಅಕ್ಕೋಬಾಯಿ?
ಹೌದಲ್ಲ? ಅವರ 14 ವರ್ಷ ವನವಾಸಕ್ಕೆ ಹೋಗ್ಬೇಕಾದ್ರು ಕಾರಣ ನೀನೇ.
ಹೌದ್. ಏಕೆ ಲಕ್ಕೋಬಾಯಿ?
ನೀನೇ. ನಿನ್ನ ಬಿಟ್ರೆ ಜಗತ್ತಿನ್ಯಾಗ ಯಾವ ಕಾರ್ಯ ಆಗುದಿಲ್ಲ ಮತ್ತೆ ತಿಳ್ಕೊ.
ಹೌದು.
ಇವತ್ತು ಜಗತ್ತಿನ್ಯಾಗ ಏನಾರ ಒಂದು ಚಲೋ ಆಗೋದಿದ್ರು ನೀನೇ ಕಾರಣ.
ನೀನೇ.
ಒಂದ್ ಮನಿ ಮಜಲ್ ಮ್ಯಾಲ ಮಜಲ್ ಕಟ್ಟೋದಿದ್ರು ನೀನ ಕಾರಣ.
ಇಕ್ಕೆ
ಅದ ಮುರ್ಕೊಂಡ್ ತಳಗ್ ಬೀಳೋದಿದ್ರು ನೀನ ಕಾರಣ.
ಇಕ್ಕಿದ ಕಾರಣ.
ನಮ್ಮ ಗಂಡ ಮಕ್ಕಳು ಎದಕ್ಕೂ ಬರುದಿಲ್ಲ ಅವ್ರ.
ಅವು ಯುರೋಪ್ ಗಂಡ ಮಕ್ಕ ಕಾಮ್ಗಿರ್ತಾವ, ಈಕಿ ಯಾವಾಗ ಬರ್ತಾಳ ಕಾಲ್ ಇರ್ತಾಳು. ಇಲ್ಲ ಸುತ್ತಾರ ನಡೀತೈತಿ ಒಂದ.
ಯಾಕಂದ್ರ ಅದಕ್ಕೆ ಹೇಳೋದದ.
ಇಲ್ಲ ಕರ್ಕೊಂಡ್ ಹೋಗಿ ಬಿಡ್ತಾಳ. ಏನಂತ?
ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಬಳಿಕ ಧರಣಿ ಮ್ಯಾಲ ಮದುವೆ ಮಾಡ್ಕೊಂಡು ಗಂಡನ ಮನೆ ಒಳಗ ಕಾಲಿಟ್ರಪ್ಪ ಅಂತಂದ್ರ ಗಂಡ ದೇವರತ ತಿಳ್ಕೊಬೇಕು, ಅತ್ತಿ ಮಾವ ತಾಯಿ ತಂದೆ ಅಂತ ತಿಳ್ಕೊಬೇಕು, ನೆಗೆಯಾದ ಮಕ್ಕಳ ಅಕ್ಕ ತಂಗಿಯರ್ತ ತಿಳ್ಕೊಬೇಕು, ಬಾವ ಮೈದುಂಡ್ರ ಅಣ್ಣ ತಮ್ರತ ತಿಳ್ಕೊಬೇಕು, ತನ್ನ ಹೊಟ್ಟೆ ಹುಟ್ಟಿರ್ತಕ್ಕಂತ ಅಣ್ಣ ತಮ್ರತ ತಿಳ್ಕೊಬೇಕ.
ಕಟ್ಟಿ ಹೌದಪ್ಪ.
ಹೌದಲ್ಲ? ಅತ್ತಿ ಮಾವ ಅಂದ್ರ ಇವ್ರೇನ್ ಬಿಡ, ನಮ್ಮ ಅವ್ವ ಅಪ್ಪ ಅಲ್ಲದಾರ ತವ್ರ ಮನ್ಯಾಗ ಅನ್ನುವಂಗಿಲ್ಲ.
ಈಕ ಹಿಂಗ ಮಾಡ್ತಾಳ ಈಕಿ.
ಹಿಂಗ್ಯಾಕೆ ಇವ್ರ?
ಈಕ ಹಿಂಗ ಮತ್ತಿಕ್ಕಿ ಮತ್ತೆ ಹೆಂಗಸರು ಬೂತಿ ಮಾಡ್ಕಲ್ತಾಳಂತಾರ ಈಕ ಆಗ್ಬೇಕಲ್ಲ ಅಕ್ಕ.